ಕರ್ನಾಟಕದ ಎಂಟು ಅದ್ಭುತಗಳು. ಇವುಗಳನ್ನು ಒಮ್ಮೆಯಾದರೂ ನೋಡಲೇಬೇಕು. ನೋಡಲೇಬೇಕಾದ ತಾಣಗಳು. ಕಲೆ, ಸಂಸ್ಕೃತಿ, ಇತಿಹಾಸದ ವಿಷಯದಲ್ಲಿ ಕರ್ನಾಟಕ ತನ್ನದೇ ಆದ ಹಿರಿಮೆಯನ್ನು ಹೊಂದಿದೆ. ಅಂತೆಯೇ ಪ್ರವಾಸದ ವೇಳೆ ನೋಡಲೇಬೇಕಾದ ಎಂಟು ಅದ್ಭುತಗಳ ವಿವರ ಇಲ್ಲಿದೆ. ಹಂಪಿ. ವಿಜಯನಗರ ಸಾಮ್ರಾಜ್ಯದ ವೈಭವಕ್ಕೆ ಸಾಕ್ಷಿ ಹಂಪಿ. ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವೂ ಹೌದು. ಗೋಲ್ ಗುಂಬಜ್. ವಿಜಯಪುರದ ಗೋಲ್ ಗುಂಬಜ್ ಕರ್ನಾಟಕದ ಹೆಗ್ಗುರುತುಗಳಲ್ಲಿ ಒಂದು. ತನ್ನದೇ ಆದ ವಾಸ್ತುಶಿಲ್ಪದಿಂದ ಇದು ಗಮನ ಸೆಳೆಯುತ್ತದೆ. ಶ್ರವಣಬೆಳಗೊಳ. ಹಾಸನ ಜಿಲ್ಲೆಯಲ್ಲಿರುವ ಶ್ರವಣಬೆಳಗೊಳ ಬೃಹತ್ ಗೊಮ್ಮಟೇಶ್ವರ ವಿಗ್ರಹಕ್ಕೆ ಜನಪ್ರಿಯ. ಇದೊಂದು ಐತಿಹಾಸಿಕ ಮತ್ತು ಜೈನ ಧರ್ಮೀಯರ ಪವಿತ್ರ ತಾಣಗಳಲ್ಲಿ ಒಂದಾಗಿದೆ. ಮೈಸೂರು ಅರಮನೆ. ತನ್ನದೇ ಆದ ಅದ್ಭುತ ವಾಸ್ತುಶಿಲ್ಪ ಪರಂಪರೆಯಿಂದ ಗಮನ ಸೆಳೆಯುವ ಸುಂದರ ತಾಣ ಮೈಸೂರು ಅರಮನೆ. ಈ ಅಂಬಾವಿಲಾಸ ಅರಮನೆಯ ನಿರ್ಮಾಣದ ಕಾರ್ಯ 1912ರಲ್ಲಿ ಪೂರ್ಣಗೊಂಡಿತ್ತು. ಜೋಗ ಜಲಪಾತ. ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಜೋಗ ಜಲಪಾತವು ಕರ್ನಾಟಕದ ಹೆಗ್ಗುರುತುಗಳಲ್ಲಿ ಒಂದಾಗಿದೆ. ದೇಶ ವಿದೇಶದಿಂದ ಜೋಗದ ವೀಕ್ಷಣೆಗೆ ಜನ ಬರುತ್ತಾರೆ. ಬೇಲೂರು ಹಳೆಬೀಡು. ಹಾಸನ ಜಿಲ್ಲೆಯಲ್ಲಿರುವ ಬೇಲೂರು ಮತ್ತು ಹಳೆಬೀಡು ಹೊಯ್ಸಳ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಗಳಾಗಿವೆ. ಬೇಲೂರಿನಲ್ಲಿ ಚೆನ್ನಕೇಶವ ದೇಗುಲ, ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯವಿದೆ. ಬಾದಾಮಿ ಗುಹೆ. ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಒಮ್ಮೆಯಾದರೂ ಸಂದರ್ಶಿಸಲೇಬೇಕು. 6ನೇ ಶತಮಾನದ ವೈಭವಕ್ಕೆ ಇದು ಸಾಕ್ಷಿಯಾಗಿದೆ. ಪಟ್ಟದಕಲ್ಲು. ಪಟ್ಟದಕಲ್ಲು ಕೂಡ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿದೆ. 8ನೇ ಶತಮಾನದ ವಿಶಿಷ್ಟ ದೇವಾಲಯಗಳನ್ನು ಇಲ್ಲಿ ನೋಡಬಹುದು. ಧನ್ಯವಾದಗಳು.